Hey guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Thanupriyaachar YouTube channel. S, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ, I hope ಎಲ್ಲರೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಏನಿದು ಚಿಕನ್ ರೆಸಿಪಿ ತೋರಿಸ್ತಾ ಇದ್ದಾರೆ ಅನ್ಕೋಬೇಡಿ. ಇದು ಏನಪ್ಪ ಅಂತ ಹೇಳಿದ್ರೆ, ಇದು ನಾನು ಮಾಡಿರುವಂಥದ್ದು ಮಂಗಳವಾರ ವ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಮಂಗಳವಾರ, ವೆನ್ಸ್ಡೇ ಹಾಗೆ ಸಂಡೇ ಆಲ್ಮೋಸ್ಟ್ ಆಲು ಚಿಕನ್, ಮಟನ್ ಅಥವಾ ಏನಾದರೂ ನಾನ್ ವೆಜ್ಜನ್ನು ಮಾಡ್ತೀವಿ. ಸೊ ಇದು ಯಾರಿಗೆ ಮಾಡ್ತಾಯಿದ್ದೀನಿ ಅಂದರೆ ಲಿಪಿಗೆ ಚಿಕನಲ್ಲಿ ಕೈಮಾ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಈ ರೆಸಿಪಿನ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಈ ಥರ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಇದರಲ್ಲಿ ಬೋನ್ ಇರಲ್ಲ ಒಂದು, ಹಾಗೆ ಅವರು ಈಸಿಯಾಗಿ ತಿಂತಾರೆ. ಇದಕ್ಕೆ ನೀವು ಸ್ವಲ್ಪ ಕೆಚಪ್ ಅಥವಾ ಮಯೋ ಏನಾದರೂ ಹಾಕ್ಕೊಟ್ರೆ ಆರಾಮ್ಸೆ ತಿಂತಾರೆ. ನೀವು ನೋಡ್ತಿದ್ರಲ್ಲ, ಇನ್ನು ಮಿಕ್ಕಿದಂತಹ ಚಿಕನಲ್ಲಿ ನಾವು ಈ ಥರ ಸಾರು ಮಾಡ್ತಾಯಿದ್ದೀವಿ. ಆ್ಯಂಡ್ ಸಾರಿಗೆ ಕೈಮಾ ಉಂಡೆಗಳನ್ನು ಹಾಕಿದ್ದೀವಿ. ಇದನ್ನು ಯಾಕಪ್ಪ ಮಾಡ್ತೀವಿ ಅಂತಂದರೆ, ಎಕ್ಸ್ಪೆಷಲಿ ನಮ್ಮ ಮನೇಲಿ ಅಜ್ಜಿ ಇದ್ದಾರಲ್ವ, ಹಾಗೆ ನಮ್ಮ ಲಿಪಿ ಕೂಡ ಇದ್ದಾಳೆ. ಸೊ ಅವಳಿಗಿನ್ನ ಅಷ್ಟು ಬಿಡಿಸ್ಕೊಂಡು ನೀಟಾಗಿ ತಿನ್ನೋಕ್ಕೆ ಬರಲ್ಲ. ಸೊ ಎನಿ ಟೈಮು ನಾವು ತಿನ್ಸೋಕ್ಕಾಗಲ್ಲ ಅಂತೇಳಿ ಅವಳಿಗೆ ಅವಳೇ ತಿನ್ನೋಕ್ಕೆ ಪ್ರಾಕ್ಟೀಸ್ ಆಗಲಿ ಅಂತೇಳಿ ಆ ಥರ ಮಾಡ್ತಾಯಿದ್ದೀವಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಡೈಲಿ ಈ ಥರ ನಾನು ಲಿಪಿ ಹತ್ರ ಒಂದು ಟೈಮ್ ಆದರೂ ಆಟ ಆಡೇ ಆಟಾಡ್ತೀನಿ. ಆಟ ಆಡಲಿಲ್ಲ ಅಂದರೆ ಅವಳು ಬಿಡೋದೇ ಇಲ್ಲ. ನನಗೊಂಥರ ತುಂಬ ತುಂಬ ತುಂಬಾ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಈ ಮಕ್ಳ ಜೊತೆ ಆಟಾಡ್ತಾ ಮಾತಾಡ್ತಾ ಇದ್ದರೆ. ಎಕ್ಸ್ಪೆಷಲಿ ಲಿಪಿ ಅಂತೂ ನಾನು ಏನಾದರೂ ಬೇಜಾರಲ್ಲಿದ್ದಾಗ ಅಥವಾ ನನಗೇನಾದರೂ ಆಗ್ತಾನೇ ಇಲ್ಲ, ನನಗೇನೋ ಒಂಥರ ಫೀಲಿಂಗು ಚೆನ್ನಾಗಿಲ್ಲ ಅವತ್ತು ಅಂದಾಗ ಎಕ್ಸ್ಪೆಷಲಿ ಅವಳೇ ಬಂದು ಮಾತಾಡಿಸಿ ಅವಳೇ ಆಟಾಡೋಣ ಬನ್ನಿ ಅಂತೇಳಿ ಮನೇಲೇ ಆಟಾಡಿಸ್ತಾಳೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಅವಳದು ಒಂದು ಏರ್ ಬ್ಯಾಂಡ್ ಇತ್ತು, ಅದನ್ನು ಹಾಕಿ ನನ್ನ ಹಾಂ ಸೈಕಲ್ ಮೇಲೆ ಕೂರಿಸ್ಬಿಟ್ಟಿದ್ದಾಳೆ. ನಂಗೆ ಅದನ್ನು ಹೆಂಗೆ ಮೂವ್ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಬಟ್ ಅಂದ್ರೂ ತಳ್ಳು ಬಾ ಹಿಂದೆಯಿಂದ ತಳ್ಳು ಬಾ ಅಂತೇಳಿ ಅವಳ ಕೈಲೇ ತಳ್ಳಿಸ್ಕೊಂಡು ಆಟ ಆಡ್ತಾಯಿದ್ದೆ. ಮಕ್ಳ ಜೊತೆ ಸೇರಿಕೊಂಡ್ರೆ ನಾವು ಮಕ್ಕಳಾಗೇ ಬಿಡ್ತೀವಲ್ವ. ಆ್ಯಂಡ್ ಇನ್ನೂ ಒಂದೇನಪ್ಪ ಅಂತ ಹೇಳಿದ್ರೆ, ಆದಷ್ಟು ನಿಮ್ಮ ಮಕ್ಳ ಜೊತೆಗೆ ಟೈಮೆಲ್ಲ ಸಿಕ್ಕಿದಾಗ ಟೈಮ್ ಸ್ಪೆಂಡ್ ಮಾಡಿ. ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗಿರೋರು ಅಥವಾ ಮನೇಲೇ ತುಂಬ ಕೆಲಸ ಮಾಡೋರು, ವರ್ಕ್ ಫ್ರಮ್ ಹೋಮ್ ಮಾಡೋರು ತುಂಬ ಜನ ಇದ್ದೀರಾ. ಬಟ್ ಯಾವಾಗೆಲ್ಲ ನಿಮಗೆ ಟೈಮ್ ಸಿಗುತ್ತೆ, twenty four hours into seven ನೀವು ಇರಿ ಜೊತೆಗೆ ಅಂತ ಹೇಳ್ತಲ್ಲ, ಬಟ್ ನಿಮಗೆ ಸಿಕ್ಕಿರೋಂಥ ಟೈಮನ್ನು ಮಾಡ್ಕೊಂಡು ಮಕ್ಳ ಜೊತೆಗೆ ಇದ್ಕೊಂಡು ಮಕ್ಳ ಜೊತೆ ಅವರ ಆಟ ಓಟ ಪಾಠಗಳು ಯಾವ ಥರ ಬೆಳವಣಿಗೆನ ಬೆಳೀತಾ ಇದ್ದಾರೆ, ಹಾಗೆ ಅವರ ವರ್ಚಸ್ಸೇನು, ಇದನ್ನೆಲ್ಲನೂ ಕೂಡ ಆಲ್ಮೋಸ್ಟ್ ಆಲ್ ಅಬ್ಸರ್ವ್ ಮಾಡ್ತಾರೆ.
ಯುಟಿಲೈಸ್ ಮಾಡಿಕೊಂಡು
ಯಾಕಂದರೆ ಈ ಒಂದು ಖುಷಿ ಮತ್ತೆ ನಿಮಗೆ ಸಿಗಲ್ಲ. ಮತ್ತೆ ನೀವು ಏನಪ್ಪ ಅಂತ ಹೇಳಿದ್ರೆ ಅದೇ ಎನರ್ಜಿನೂ ನಿಮ್ಮ ಹತ್ರ ಇರಲ್ಲ, ಆ್ಯಂಡ್ ಅದೇ ಎನರ್ಜಿ ಅವರು ನಿಮ್ಮ ಮಕ್ಳ ಹತ್ರನೂ ಇರಲ್ಲ. ಸೊ ಆದ ಕಾರಣ ಆಲ್ಮೋಸ್ಟ್ ಅಲ್ಲೂ ಮಕ್ಕಳನ್ನ ಲವ್ ಮಾಡಿ ಅವ್ರ ಜೊತೆಗೆ ಆಟ ಆಡ್ತಾಯಿರಿ. ಟೈಮ್ ಸಿಕ್ಕಾಗ ಅವ್ರನ್ನ ಪಾರ್ಕ್ ಅಥವಾ ಇನ್ನೊಂದು ಕಡೆ ಯಾರಾದರೂ ಬೇರೆ ಬೇರೆ ಥರ ಆ್ಯಕ್ಟಿವಿಟಿಗಳಿಗೆ ಅವ್ರನ್ನ ತೊಡಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿಸಿ. ನೀವು ಅಷ್ಟೇ ಅವ್ರ ಜೊತೆಗೆ ಆಟಾಡಿ. ಆ್ಯಂಡ್ ಫ್ರೆಂಡ್ಸ್, ಅದಾದಮೇಲೆ ನಾನು ಹೇಳಿದ್ನಲ್ಲ, ಚಿಕನ್ ಕಟ್ಲೆಟ್ ಅಂತನಾದರೂ ಅನ್ಬೋದು ನೀವು, ಇದಾದ ಚಿಕನ್ ವಡ ಅಂತನಾದರೂ ಕರಿಬೋದು. ತುಂಬಾ ಚೆನ್ನಾಗಿರೋವಂಥ ಒಂದು ರೆಸಿಪಿ ಇದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಟ್ರಸ್ಟ್ ಮೀ. ಈ ರೆಸಿಪಿ ಏನಾದರೂ ಬೇಕಂದರೆ ಫ್ರೆಂಡ್ಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ನನಗೆ ತುಂಬ ಕೆಲಸ ಇತ್ತು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಒಂದು ಮದುವೆ ಆರ್ಡರ್ ಇತ್ತು, ನಾನ್ ಬ್ರೈಡಲ್ಸ್ ಮದುವೆ ಆರ್ಡರು. ಅರ್ಜೆಂಟ್ ಅರ್ಜೆಂಟಾಗಿ ಊಟ ಮಾಡಿಕೊಂಡು ನಾನು ಲಿಪಿಗೂ ಊಟ ಮಾಡಿಸಿ ಹೊರಟ್ಬಿಟ್ಟೆ. ಇದು ನಮ್ಮ ಹಾಸನಲ್ಲೇ ಇದ್ದಿದ್ದಂಥ ಒಂದು ಫಂಕ್ಷನು. ಸೊ ನಾವು ಆ್ಯಕ್ಚುಲಿ ಟ್ರಾವೆಲ್ ಮಾಡಿಕೊಂಡು ಹಾಸನಿಂದ ಸ್ವಲ್ಪ ಹೊರಗಡೆ ಹೋಗಿ ಮತ್ತೆ ರಿಟರ್ನ್ ಹಾಸನಿಗೆ ಬಂದು ಒಂದು ಆರ್ಡ್ರುಗಳನ್ನು ಅಟೆಂಡ್ ಮಾಡಬೇಕಿತ್ತು. ಬಟ್ ಆದಷ್ಟು ಟ್ರೈ ಮಾಡಿಕೊಂಡು ಬೇಗನೆ ಹೊರಡೋಕ್ಕೆ ಟ್ರೈ ಮಾಡಿದೆ, ಬಟ್ ತುಂಬಾ ಲೇಟಾಗಿ ಹೋಗಿತ್ತು. ಅದಾದಮೇಲೆ ಫೈನಲಿ ಟ್ರಾವೆಲೆಲ್ಲ ಆದ ತಕ್ಷಣ ನಾನು ಚೌಟ್ರಿನ ರೀಚ್ ಆದೆ. ಅದಾದಮೇಲೆ ನೋಡ್ತಾ ಇರ್ಬೋದಲ್ಲ, ಎಷ್ಟೊಂದು ನಾವು ಬ್ಯಾಗ್ಗಳನ್ನು ಹಾಗೆ ನಮ್ಮ ಪ್ರಾಡಕ್ಟ್ಸ್ಗಳನ್ನು ಎಷ್ಟು ಕ್ಯಾರಿ ಮಾಡಿದ್ರೂ ಸಾಕಾಗಲ್ಲ. ಫ್ರೆಂಡ್ಸ್, ನೀವು ಅನ್ಕೋಬೋದು ಈ ಜಾಬ್ ತುಂಬಾ ಈಸಿ ಅಂತ, ಬಟ್ ಇದರಲ್ಲಿ ಹಾರ್ಡ್ ವರ್ಕಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇದರಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರೆ ಅಷ್ಟೇ ಕೂಡ ನಮಗೆ ಸಕ್ಸಸ್ಫುಲ್ ಲೈಫ್ ಸಿಗುತ್ತೆ ಅಂತಲೇ ಅನ್ಬೋದು. ಹಾಗೆ ಇದಕ್ಕೆ ಜಾಸ್ತಿ ಆ್ಯಕ್ಟಿವಿಟಿಯಿಂದ ಇರಬೇಕು, ಹಾಗೆ ಕ್ರಿಯೇಟಿವಿಟಿ ಮೈಂಡ್ ಕೂಡ ಇರಬೇಕು. ಸೊ ಫ್ರೆಂಡ್ಸ್, ನಾನು ಸ್ವಲ್ಪ ತೊದಲಿಸ್ತಾ ಇದ್ದೀನಿ, ಯಾಕಪ್ಪ ಅಂತ ಹೇಳಿದ್ರೆ ಜಸ್ಟ್ ಇವಾಗಿನ ಐಸ್ ಕ್ರೀಮ್ ತಿಂದಿದ್ದೀನಿ. ಸೊ ನಾಲ್ಗೆ ಟಂಗೆಲ್ಲ ನಮ್ನೆಸ್ ಆಗಿಬಿಟ್ಟಿದೆ. ಸೊ ದಯವಿಟ್ಟು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಎಷ್ಟೊಂದು ಬ್ಯಾಗ್ಗಳು ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ಮೇಕಪ್ ಬ್ಯಾಗ್ ಆಗಿರ್ಬೋದು ಅಥವಾ ಹೇರ್ ಆಕ್ಸೆಸರೀಸ್ ಆಗಿರ್ಬೋದು. ಹಾಗೆ ಅವರು ಪ್ರೀ ಪ್ಲೀಟಿಗೆ ಕೊಟ್ಟಿರ್ತಾರಲ್ವ ಮದುವೆದು. ನಾನ್ ಬ್ರೈಡಲ್ಸ್ ಅಂದರೆ ತುಂಬ ಜನ ಇದ್ದರು, ಒಂದು ಐದಾರು ಜನ ಇದ್ದರು. ತ್ರೀ ಟೈಮ್ಸ್ ಮೇಕಪ್ಪಿಗೆ ಹೇಳಿದರು. ಸೊ ಅದಾದ ತಕ್ಷಣ ನಾವು ಫಸ್ಟೇ ಅಲ್ಲಿಗೆ ಹೋದರೆ ಸಡನ್ನಾಗಿ ಪ್ರೀ ಪ್ಲೀಟೆಲ್ಲ ಮಾಡಿ ಅವ್ರಿಗೆ ಸ್ಯಾರಿ ವೇರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ಎಲ್ಲ ನಾವು ಸ್ಯಾರಿ ಎಲ್ಲ ಕಲೆಕ್ಟ್ ಮಾಡಿ ಒಂದು ಪ್ರೀ ಪ್ಲೀಟ್ನ ಮಾಡಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಕಂಟಿನ್ಯೂಟಿ ವ್ಲಾಗು ನಾಳೆ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಮೇಕಪ್ ಎಲ್ಲ ಯಾವ ಥರ ಆಗಿತ್ತು ಅಂತ. ಸೊ ಈ ವಿಡಿಯೋ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಗಾಯ್ಸ್, ನಾನು ನನ್ನ ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ ನಮ್ಮ ತನುಪ್ರಿಯ ಆಚಾರ್ ಚಾನಲ್. ಹಾಗೆ ನಿಮಗೆ ಯಾವುದ್ರ ಬಗ್ಗೆ ಒಂದು ವಿಡಿಯೋ ಬೇಕು ಅದನ್ನು ಕೂಡ ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ನಾನು ನನ್ನ ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care all, keep rocking, bye, love you all.